ಪ್ರೀತಿಯ ಸ್ನೇಹಿತರೆ, ವಿ ಎ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸುವಾಗ ಕೆಲವೊಂದು ಸಮಸ್ಯೆಗಳು ಎದುರಾಗ್ತವೆ. ಫೀಸಿಗೆ ಫೀಸ್ ಸಲ್ಲಿಸಬೇಕಾದ್ರೆ ಫೀಸ್ ಪೇ ಆಗುತ್ತೆ, ಬಟ್ ಅವರಿಗೆ ಅಮೌಂಟ್ ಆ್ಯಡ್ ಆಗಿರಲ್ಲ. ಆವಾಗ ನಾವು ಏನು ಮಾಡಬೇಕು ಅಂತಂದರೆ, ನಾವು ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಮೇಲ್ ಐ ಡಿಯನ್ನು ಕೊಟ್ಟಿದ್ದೀನಿ. ಈ ಕೆಳಗಿನ ಲಿಂಕಲ್ಲಿ ಲಿಂಕಲ್ಲಿ ಒಂದು ಮೇಲ್ I D ಕೊಟ್ಟಿದ್ದೀನಿ. ಆ ಮೇಲ್ ಐ ಡಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅಮೌಂಟ್ ಕಟ್ಟಾಗಿರುತ್ತೆ, ಬಟ್ ಆ್ಯಡ್ ಆಗಿರಲ್ವಲ್ಲ, ಅವರು ಏನು ಮಾಡಬೇಕು, ಆ ಒಂದು ಮೇಲಿಗೆ ನೀವು ರೆಫರೆನ್ಸ್ ನಂಬರನ್ನು ಅವರಿಗೆ ಮೇಲ್ ಹಾಕಬೇಕು. ನಿಮ್ಮ ದುಡ್ಡು ಎಲ್ಲೂ ಹೋಗೋಲ್ಲ. ಇದು ಕೆ ಇ ಎ ವತಿಯಿಂದ ಬಿಟ್ಟಂಥ ಅರ್ಜಿ ಯಾವಾಗ ಪ್ರಾರಂಭವಾಯಿತೋ ಅವತ್ತಿನಿಂದ ಈ ಸಮಸ್ಯೆ ಇದೆ ಫ್ರೆಂಡ್ಸ್. ಹಾಗಾಗಿ ದಯಮಾಡಿ ನೀವೆಲ್ಲರೂ ಏನು ಮಾಡಬೇಕು, ಯಾರ್ಯಾರು ಫೀಸ್ ಕಟ್ಟಾಗಿದೆಯೋ ಅವರು ಈ ಒಂದು ಮೇಲ್ಗೆ ನೀವು ಫೀಸ್ ಕಟ್ಟಾಗಿರ್ತಕ್ಕಂತಹ ಒಂದು ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ನೀವು ಈ ಮೇಲ್ ಮಾಡಿ, ಆವಾಗ ನಿಮ್ಮ ಅರ್ಜಿ ಓಕೆ ಆಗುತ್ತೆ. ಯಾಕೆ ಅಂತಂದರೆ ಆಗ ನೀವು ಎಕ್ಸಾಮ್ ಬರೆಯೋಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ ಫ್ರೆಂಡ್ಸ್. ದಯಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.